ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕು ವರುಣ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿರುವ ತಗಡೂರು ಬ್ಲಾಕ್ ಕಾಂಗ್ರೆಸ್ ಸಮಿತಿ ಹಾಗೂ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರ ಅಭಿಮಾನಿ ಬಳಗದ ವತಿಯಿಂದ ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರ ಹುಟ್ಟುಹಬ್ಬದ ಪ್ರಯುಕ್ತ ನಂಜನಗೂಡಿನ ಶ್ರೀಕಂಠೇಶ್ವರ ಸ್ವಾಮಿ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಕಾಂಗ್ರೆಸ್ ಸರ್ಕಾರದಲ್ಲಿ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಅವರಿಗೆ ಇನ್ನೂ ಉನ್ನತ ಸ್ಥಾನಮಾನ ದೊರಕುವಂತಾಗಲಿ ಎಂದು ಪೂಜೆ ಸಲ್ಲಿಸಿ ಪ್ರಾರ್ಥಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ತಗಡೂರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಂಗಸ್ವಾಮಿ, ರಾಜ್ಯ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷ ಎಸ್ ಸಿ ಬಸವರಾಜು ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಸದ್ಯಕ್ಕೆ ತೋರ್ಸ ಟಿವಿಲಿ ಬಸವಣ್ಣ ತೋರ್ಸವ ಬಾಬು ಬಾಬುವೇ ಅಲ್ಲಲ್ಲಿ ಬಾಬು ನಟರಾಜನ್ನ ಮಾಡಪ್ಪ.
ನಮ್ಮನ್ನು ಕಾಣಿಸಿ
ಬಸವರಾಜಣ್ಣ ಹಿಂದೆ ಒಂದ್ ಸ್ವಲ್ಪ. ಹಾ ಈಗ
ದೇವಸ್ಥಾನ
ದೇವಸ್ಥಾನ ಚೆನ್ನಾಗಿ ಬಸವರಾಜಣ್ಣ ನೀಟಾಗಿ ಬರ್ಲಿ ಕಣ.
ಇಲ್ಲಿ ಓಡಲೇ ಇಲ್ಲ.
ಮ್ಯಾಲ ನಿಂತ್ಕೊಳ.
ನಾವ ವೀರಶೈವ ಮುಖಂಡರು.
ಅಮ್ಮ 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 ಈ ಕಡೆ
ಒಳ್ಳೇದಾಗ್ಲಿ.
ಅಧ್ಯಕ್ಷರೇ, ಬನ್ನಿ ಬನ್ನಿ ಇಲ್ಲಿಗ.
ಸಾಕಲ್ಲ.
ಏ, ಅಷ್ಟೊತ್ತಿಂದ ನೋಡ್ತಿದ್ದೆ ಬಿಡು ಅತ್ತಾಗೆ ಬಿಡು.
ಹೋಗು ಪಾಪ.
ಬೇಡ ಬಿಡಿ ಅವ್ರಿಗೆ. ನಂಗೆ ಯಾವ್ದೋ ಒಂದು ಪೇಪರ್ಗೆ ಹಾಕ್ಸ್ಕೊಂಡ್ರೆ ಸಾಕು ಬಾ.